ಎಲ್ಲಿಗೆ ಬಂತು ನಿಮ್ದು ಟ್ರಿಪ್ಪು? ಎಲ್ಲರಿಗೂ ಎಲ್ಲೋ ಕರ್ಕೊಂಡು ಹೋಗ್ತೀನಿ ಅಂತ ಹೇಳ್ತಿದ್ರಲ್ಲ, ಯಾವ್ದೋ ದೇವಸ್ಥಾನಕ್ಕಲ್ಲ?
ಹೌದು, ಅಲ್ಲ ಟ್ರಿಪ್ಪು ಪ್ಲ್ಯಾನ್ ಮಾಡಿದ್ದು ಬೇರೆ ಸ್ಪರ್ಧಿಗಳು ಗೋವಾಕ್ಕೇನೋ ಮಾಡಿದ್ರು, ನಂದಲ್ಲ ಅದು.
ನೀವೆಲ್ಲೋ ದೇವಸ್ಥಾನಕ್ಕೆ ಮಾಡಿದ್ರಿ.
ಹೌದೌದು, ನನಗೆ ದೇವರು ಈ ನಮ್ಮ ಸಾಂಸ್ಕೃತಿಕ ಇರ್ಬೋದು, ನಮ್ಮ ಹಿರೀಕರು ಮಾಡಿರೋದು, ನನಗೆ ಅದ್ರ ಮೇಲೆ ಆಸಕ್ತಿ, ಅದ್ರ ಬಗ್ಗೆ ಇಷ್ಟ ನಾನು. ಅದಕ್ಕೇನೆ hallikar ರೇಸ್ ಅಂದ್ರೇ ಅವ್ರಿಗೆ ಗೊತ್ತಿಲ್ಲ, ದಯವಿಟ್ಟು ಎಲ್ಲ ಬಂದು ನೋಡ್ರಿ ಅಂತ ನಿಮ್ಮ ಮೀಡಿಯಾ ಮುಖಾಂತರ ನಾನು ಏನು ಕೇಳ್ತೀನಿ ಅಂದರೆ, ಇವತ್ತು ನೋಡ್ರಿ ಸಿಟಿನಲ್ಲಿ ಮಾಡಿದ್ದಕ್ಕೆ ಕಂಬಳ ಅನ್ನೋದು ನಿಮ್ಮ ಬಾಯಲ್ಲಿ ಎಷ್ಟು ಬೇಗ ಬಂತು, ಅದೇ ರೀತಿ ನಮ್ಮ hallikar ರೇಸ್ನ ನೀವು ಒಂದು ಸಲ ಕವರೇಜ್ ಮಾಡಿದ್ದೀರ ಅಂದರೆ ಆಲ್ರೆಡಿ ಇವಾಗ ಎಲ್ಲರ ಬಾಯಲ್ಲೂ ಜೈ hallikar ಅಂತ ಬಂದೈತೆ. ಏನು 6 ಕೋಟಿ 7 ಕೋಟಿ ನಮ್ಮ ಕನ್ನಡಿಗರವ್ರು ಎಲ್ಲರ ಬಾಯಲ್ಲೂ ಓಟ್ ಅವ್ರು ಯಾರು ಕನ್ನ ಹಾಕಿರ್ಬೋದು, ಅವ್ರ ಇಷ್ಟ ಯಾರಾದರೂ ಇರ್ಬೋದು, ಎಲ್ಲರ ಬಾಯಲ್ಲೂ ಬಂದೈತೆ. ನೀವು ಹೇಳಿದ್ದೀರಾ? ನೀವು ಮೀಡಿಯಾದವ್ರು ಹೇಳಿದ್ರ ಜೈ hallikar ಅಂತ? ಹೇಳಪ್ಪ ಜೈ hallikar. ಹಾಂ, ಬಂತಲ್ಲ ನಿಮ್ಮ ಬಾಯಲ್ಲೂ.
ಈಗ ನೀವು.